ವೇದಿಕೆಯ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತ ಪರಮಪೂಜ್ಯ ಅಭೀಷ್ಣ ಜ್ಞಾನ ಭಾಸ್ಕರ ಮುನಿಶ್ರೀ ನೂರ ಎಂಟು ಪುಣ್ಯಸಾಗರಜಿ ಮುನಿ ಮಹಾರಾಜರು ತಮ್ಮ ಮಂಗಲ ಪ್ರವಚನವನ್ನ ದಯಪಾಲಿಸ್ತಾ ಇದ್ದಾರೆ. ಪರಮಪೂಜ್ಯ ಮುನಿ ಮಹಾರಾಜರಿಗೆ ನಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ತ್ರಿವಾರ ನಮೋಸ್ತು ನಮೋಸ್ತು ಸಮೋಸ್ತುಗಳನ್ನ ಸಮರ್ಪಿಸುತ್ತಾ ಭಕ್ತಿಪೂರ್ವಕವಾದ ನಿವೇದನೆ ಮಂಗಲ ಪ್ರವಚನಕ್ಕಾಗಿ.
ಎಲ್ಲರೂ ಕೈ ಜೋಡಿಸಿ ಓ ಎಲ್ಲರೂ ಹೇಳಬೇಕು. ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ, ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಹೇ ಸವ್ವಸಾಹೂಣಂ. ಮೋಕ್ಷಮಾರ್ಗಸ್ಯ ನೇತಾರಂ ವೇತಾರಂ ಕರ್ಮಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಹೇ, ವಂದೇ ತದ್ಗುಣಲಬ್ಧಹೇ. ಜೈ ಬೋಲ ಅಹಿಂಸಾ ಪರಮೋ ಧರ್ಮ ಕಿ, ಆದಿನಾಥ ಭಗವಾನ್ ಕಿ, ಗೊಮಟೇಶ್ ಗೊಮಟೇಶ್ ಬಾಹುಬಲಿ ಭಗವಾನ್ ಕಿ, ಸಂತ ಶಿರೋಮಣಿ ಆಚಾರ್ಯ ಗುರುವರ್ ವಿದ್ಯಾಸಾಗರ್ ಜಿ ಮಹಾರಾಜ ಕಿ, ಆಚಾರ್ಯ ಶ್ರೀ ಸಮಯ ಸಾಗರ್ ಮುನಿ ಮಹಾರಾಜ ಕಿ, ಪಂಚ ಕಲ್ಯಾಣ ಮಹಾಮಹೋತ್ಸವ ಕಿ, ಗರ್ಭ ಕಲ್ಯಾಣ ಜನ್ಮ ಕಲ್ಯಾಣ ದೀಕ್ಷಾ ಕಲ್ಯಾಣ ಮಹಾಮಹೋತ್ಸವ ಕಿ.
ಬೋಲಿಯೇ ಪರಮ ಪೂಜ್ಯ ಆಚಾರ್ಯ ಶ್ರೀ ಏಕ್ ಸೌ ಆಟ್ ಪುಣ್ಯಸಾಗರ ಜಿ ಮಹಾರಾಜ್ ಕಿ ಜೈ.
ಈಗ ಎಲ್ಲ ಸ್ವಾಮೀಜಿಯರು ಭಾಳ ಚೆನ್ನಾಗಿ ಇಲ್ಲಿ ಮಟ್ಟ ಉಪದೇಶ ಮಾಡಿದರು. ಉಪದೇಶ ನಿಮಗೆಲ್ಲರಿಗೂ ಅವಶ್ಯಕತೆವಾಗಿದೆ. ಉಪದೇಶ ಇರೋದ್ರಿಂದ ನಿಮ್ಮದೆಲ್ಲರದು ಕರ್ಮಗಳು ಕ್ಷಯ ಆಗ್ತಾವ. ಕರ್ಮಗಳು ಕ್ಷಯ ಆದಾಗ ನಿಮ್ಮಲ್ಲಿ ಗುಣಗಳು ಬರ್ತಾ ಇರ್ತಾವ. ಆ ಗುಣಗಳು ಯಾವಾಗಲೂ ಕೂಡ ನಿಮ್ಮ ಆತ್ಮನಲ್ಲೇ ಇರ್ತಾವ. ಆತ್ಮದೊಳಗೆ ಜ್ಞಾನ ದರ್ಶನ ಗುಣ ಇದೆ. ಆ ಜ್ಞಾನ ಗುಣ ಯಾವಾಗಲೂ ಕೂಡ ನಿಮ್ಮದು ಮತಿ ಜ್ಞಾನ ಇದೆ. ನಿಮಗೆ ಐದು ಇಂದ್ರಿಯ ಅದಾವೆ: ಸ್ಪರ್ಶನೇಂದ್ರಿಯ, ರಸನೇಂದ್ರಿಯ, ಘ್ರಾಣೇಂದ್ರಿಯ, ಚಕ್ಷು ಇಂದ್ರಿಯ, ಕರಣೇಂದ್ರಿಯ. ಇವು ಐದು ಇಂದ್ರಿಯ ಇರೋದ್ರಿಂದ ನಿಮಗೆಲ್ಲರಿಗೂ ಕೂಡ ಮತಿ ಜ್ಞಾನ ಇದೆ. ಈ ಮತಿ ಜ್ಞಾನ ಜೊತೆ ಜೊತೆ ನಿಮಗೆಲ್ಲರಿಗೂ ಶ್ರುತ ಜ್ಞಾನ ಇದೆ. ಇವು ಎರಡೂ ಜ್ಞಾನ ಇರೋದ್ರಿಂದ ನೀವೆಲ್ಲರೂ ಮಾನವರು, ನೀವೆಲ್ಲರೂ ಮನುಷ್ಯರು. ನಿಮ್ಗೆ ಮನಸ್ಸು ಏನಿದೆ ಅಲ್ಲ, ಅದು ಇಂದ್ರಿಯ ಅಲ್ಲ, ಅದು ಅನೇಂದ್ರಿಯ ಜ್ಞಾನ ಇದೆ. ಆದರೆ ಇಂದ್ರಿಯನ ಬೇರೆ ಇದೆ, ಮನಸ್ಸನ್ನ ಬೇರೆ ಇದೆ. ನಿಮ್ದೆಲ್ಲರದು ಮನಸ್ಸು ಈಗ ಪಂಚ ಕಲ್ಯಾಣದಲ್ಲಿ ಕೂಡ ತೊಡಗಿದಿರಿ. ನೀವೆಲ್ಲ ಮನಸ್ಸನ್ನು ಯಾವಾಗಲೂ ಕೂಡ ಇಂದ್ರಿಯ ಸಮಾನ ನೋಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಇರಿಬಿ, ನೊಣ, ಗೊದ್ದ ಇವೆಲ್ಲವಕ್ಕೂ ಕೂಡ ಮನಸ್ಸಿರೋದಿಲ್ಲ. ಯಾಕೆ ಮನಸ್ಸಿರೋದಿಲ್ಲ ಅಂದ್ರೆ ಅವು ಸಣ್ಣ ಜೀವ ಜಂತುಗಳು ಇರ್ತಾವ. ಅವಕ್ಕೂ ಕೂಡ ಔದಾರಿಕ ಶರೀರ ಇದೆ, ನಿಮಗೂ ಕೂಡ ಔದಾರಿಕ ಶರೀರ ಇದೆ. ನಿಮ್ಮಲ್ಲಿ ಇರುವಂಥ ಔದಾರಿಕ ಶರೀರ ಸ್ಥೂಲವಾಗಿದೆ, ಅಲ್ಲಿ ಸ್ಥೂಲವಾಗಿರೋದಿಲ್ಲ, ಅಲ್ಲಿ ಸೂಕ್ಷ್ಮವಾಗಿರ್ತದೆ ಶರೀರ. ಹೀಗಾಗಿ ನಿಮಗೆ ಎಲ್ಲರಿಗೂ ನೂರು ವರ್ಷ ಆಯುಷ್ಯ ಇದೆ. ಈ ನೂರು ವರ್ಷದ ಆಯುಷ್ಯದಲ್ಲಿ ನೀವೆಲ್ಲರೂ ಕೂಡ ಧರ್ಮ ಮಾಡ್ತಾ ಇರ್ತೀರಿ. ಈ ಧರ್ಮ ಮಾಡಬೇಕಾದಾಗ ನಿಮ್ದೆಲ್ಲರದು ಮನಸ್ಸು ಹೇಗಿದೆ ಅಂತಂದ್ರೆ, ಎಲ್ಲವನ್ನು ಆಸೆ ಅಂತಂದ್ರೆ ಮೋಹ ಅಂತ ಹೇಳ್ತಾರೆ. ಆ ಮೋಹವನ್ನು ಬಿಟ್ಟವರು ಯಾರು ಅಂತಂದ್ರೆ ತೀರ್ಥಂಕರರು. ತೀರ್ಥಂಕರಿಗೆ ಯಾವುದೇ ಪ್ರಕಾರ ಮೋಹಿಲ್ಲ, ಯಾವುದೇ ಪ್ರಕಾರ ಅವರಿಗೆ ಆಸೆ ಇಲ್ಲ. ತೀರ್ಥಂಕರು ಎಲ್ಲವನ್ನೂ ತ್ಯಾಗ ಮಾಡ್ದಂತಾರೆ. ಆದರೂ ಕೂಡ ಇವತ್ತು ತೀರ್ಥಂಕರ ಜನ್ಮ ಆಗೈತಿ. ಅವರ ಜನ್ಮ ಆದರೂ ಕೂಡ ಅವರು ಹಿಂದಿನ ಭವದಲ್ಲಿ ತೀರ್ಥಂಕರ ಪ್ರಕೃತಿಯನ್ನು ಬಂದ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ಅವರು ತೀರ್ಥಂಕರದ ಜನ್ಮ ಆಗಿದೆ. ಆ ತೀರ್ಥಂಕರಿಗೆ ಜನ್ಮ ಆದ್ರೆ ಮೂರು ಜ್ಞಾನ ಇರ್ತದೆ ಅವರಿಗೆ: ಮತಿ ಜ್ಞಾನ, ಶ್ರುತ ಜ್ಞಾನ, ಅವಧಿ ಜ್ಞಾನ ಅಂಥೇಳಿ. ಈಗ ಬೆಳಗಿನ ಜಾವದೊಳಗೆ ನಾವು ಜನ್ಮೋತ್ಸವ ಮಾಡಿದ್ವಿ, ಎಲ್ಲರೂ ಕೂಡಿ ಭಾಳ ಚೆನ್ನಾಗಿ ಜನ್ಮೋತ್ಸವ ಮಾಡಿದ್ವಿ. ಆ ಜನ್ಮೋತ್ಸವ ಅವರಿಗೆ ಸಮ್ಯಕ್ತ್ವ ಸಹಿತವಾಗಿ ಈ ಸ್ವಾಮೀಜಿಯರು ಹೇಳಿದ್ರು ನೋಡ್ರಿ, ಭಾಳ ಚೆನ್ನಾಗಿ ಹೇಳಿದ್ರು ಸ್ವಾಮೀಜಿಯರು. ಸಮ್ಯಕ್ ದರ್ಶನ್, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ. ಸಮ್ಯಕ್ ದರ್ಶನ್ ಅಂದ್ರೆ ಏನು? ಆತ್ಮನದೊಳಗೆ ಶ್ರದ್ಧಾ ಮಾಡೋದು, ಅದು ಸಮ್ಯಕ್ ದರ್ಶನ್. ಸಮ್ಯಕ್ ಜ್ಞಾನ ಅಂದ್ರೆ ಏನು? ಆತ್ಮ ಬೇರೆ, ಶರೀರ ಬೇರೆ, ಹಾಂ, ಅದು ಸಮ್ಯಕ್ ಜ್ಞಾನ ಅಂತ ಹೇಳ್ತಾರೆ. ಇನ್ನು ಆಚರಣೆದಲ್ಲಿ ತೊಂಬರೋದಕ್ಕೂ ಆತ್ಮನಿಗೆ ಅದಕ್ಕೆ ಸಮ್ಯಕ್ ಚಾರಿತ್ರ ಭಾಳ ಚೆನ್ನಾಗಿ ಹೇಳಿದ್ರು. ಈ ಮೂರು ಯಾರಿಗಿರ್ತದೆ ಅಂದರೆ ತೀರ್ಥಂಕರರಿಗೆ. ಅವರ ಗುಣಗಳಿಗೆ ನಾವು ಪೂಜಾ ಮಾಡ್ತೇವೆ. ಅವು ರತ್ನತ್ರಯ ಅಂತ ಹೇಳ್ತಾರೆ ಅವಕ್ಕೆ. ಈಗ ಹೆಂಗೆ ಮನೆ ಒಳಗೆ ಒಂದು ನಿಂಬೆ ಹಣ್ಣು ಇದೆ, ಒಂದು ಸಕ್ಕರೆ ಇದೆ, ಅದಕ್ಕೆ ನೀರು ಹಾಕ್ತೀರಿ, ಮತ್ತು ಏಲಕ್ಕಿ ಹಾಕ್ತೀರಿ, ಏನೋ ಅದ್ರೊಳಗೆ ಸುಗಂಧ ದ್ರವ್ಯಗಳು ಹಾಕಿ ಸರ್ಬತ್ತು ಮಾಡ್ತೀರಿ. ಆ ಸರ್ಬತ್ತು ಮಾಡಿದಾಗ ಅದಕ್ಕೆ ನೀರು ಅಂತ ಹೇಳಂಗಿಲ್ಲ, ಅದಕ್ಕೆ ಸಕ್ಕರೆ ಅಂತ ಹೇಳಂಗಿಲ್ಲ, ಅದಕ್ಕೆ ಸರ್ಬತ್ತು ಅಂತ ಹೇಳ್ತಾರೆ. ಅದೇ ಥರ ಈ ಮೂರೂ ಕುಡಿಸಿದ್ರೆ ರತ್ನತ್ರಯ ಅಂತ ಹೇಳ್ತಾರೆ. ಆ ರತ್ನತ್ರಯ ಗುಣಗಳಿಗೆ ನಾವು ಆರಾಧನೆ ಮಾಡ್ತೀವಿ, ಸರ್ವಜ್ಞತ್ವ ಅಂತ ಹೇಳ್ತೇವೆ, ಅವರಿಗೆ ಹಿತೋಪದೇಶ ಅಂತ ಹೇಳ್ತೇವೆ, ವೀತರಾಗ. ಆಗಲಿಕ್ಕೆ ಸ್ವಾಮೀಜಿಯರು ಭಾಳ ಚೆನ್ನಾಗಿ ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರು ಅಂದ್ರೆ, ಶಿವ ಆದರೆ ತೀರ್ಥಂಕರಿಗೆ ಒಂದು ಸಾವಿರದ ಎಂಟು ಹೆಸರು ಅದಾವ. ಎಷ್ಟು ಹೆಸರು? ಒಂದು ಸಾವಿರದ ಎಂಟು ಹೆಸರು ಅದಾವ. ನೀವೆಲ್ಲ ಸಹಸ್ರನಾಮಗಳನ್ನು ಓದ್ತಾ ಇರ್ತೀರಿ. ಅದಕ್ಕೆ ಬ್ರಹ್ಮ, ಶಿವ, ಹರಿ ಎಲ್ಲ ಹೆಸರುಗಳನ್ನು ನಾಮಕರಣ ಮಾಡಿದರು. ಎಲ್ಲಿ ನೋಡಿದ್ರು ಭಗವಾನ್ರ ಕಾಣ್ತಾರೆ. ಭಗವಾನ್ರು ಹೆಂಗೆ ಕಾಣ್ತಾರಪ್ಪ ಅಂದ್ರೆ ಆತ್ಮದೊಳಗೆ ಭಗವಾನ್ ಇರ್ತಾರೆ. ಈ ಶರೀರ ಗಡಿಗಿದ್ದಂಗಿದೆ, ಈ ಶರೀರ ಮಣ್ಣಿದ್ದಂಗಿದೆ, ಈ ಶರೀರ ಕಾರ್ ಗಾಡಿ ಇದ್ದಂಗಿದೆ. ಈ ಶರೀರದೊಳಗೆ ಏನಿಲ್ಲ, ಪೆಟ್ರೋಲ್ ಹಾಕಿದ್ರೆ ಮುಂದೆ ಓಡ್ತೈತಿ ಇದು ಗಾಡಿ. ಈ ಶರೀರ ಯಾವಾಗಲೂ ಸಾವನ್ನು ಒಪ್ಪಬಹುದು, ಆತ್ಮಕ್ಕೆ ಸಾವಿಲ್ಲ. ಈ ಸ್ವಾಮೀಜರ ಆತ್ಮ, ನಮ್ಮ ಆತ್ಮ, ಎಲ್ಲ ಸಾಧು ಸಂತರು ಬಂದಾರು, ಎಲ್ಲರೂ ಇಲ್ಲಿ ನಮ್ಮ ಸುರೇಂದ್ರ ಹೆಗಡೆಯವರು, ಅಂತಮ್ಮನ ಎಲ್ಲರೂ ಬಂದಾರ. ಇವ್ರದ್ದೆಲ್ಲರದು ಆತ್ಮ ಒಂದೇ ಇದೆ, ಆತ್ಮದೊಳಗೆ ಭೇದ ಭಾವ ಇಲ್ಲ. ಆದರೆ ಶರೀರ ಮಾತ್ರ ಏನೈತಿ ದುಃಖಕ್ಕೆ ಕಾರಣ. ಮೂಲ ಕಾರಣ ಅಂದ್ರೆ ಶರೀರ. ಈ ಶರೀರನ ಹೊತ್ತುಕೊಂಡು ಅಡ್ಡಾಡಬೇಕಷ್ಟೆ. ಈ ಶರೀರದೊಳಗೆಲ್ಲ ಮಲಮೂತ್ರ ತುಂಬೈತಿ. ಸ್ವಭಾವತೋ ಶುಚೌಕಾಯೇ ರತ್ನತ್ರಯೇ ಪವಿತ್ರತೆ. ಈ ಶರೀರದೊಳಗೆ ಎಲ್ಲ ಮಲಮೂತ್ರ ಇರೋದ್ರಿಂದ ಈ ಶರೀರ ರೋಗಮಯ ಇದೆ. ಈ ಶರೀರ ಹೆಂಗೈತಿದ? ರೋಗಮಯ ಇದೆ. ಸಂಸಾರ ಹೆಂಗೈತಿದ? ದುಃಖಮಯ ಇದೆ. ಆತ್ಮ ಹೆಂಗಿದೆ? ಎಲ್ಲರದು ಆತ್ಮ ಜ್ಞಾನಮಯ ಇದೆ. ನೀವೆಲ್ಲರೂ ಭಗವಾನ್ ಆತ್ಮ, ಭಗವಾನ್ ಆತ್ಮ ಇದ್ದಂಗೆ ಅದಿರಿ. ಒಂದಿಲ್ಲ ಒಂದಿನ ನೀವು ಭಗವಾನ್ರಾಗಿ ನೀವು ಕೂಡ ಮೋಕ್ಷಕ್ಕೆ ಹೋಗಬಹುದು. ಅದಕ್ಕಾಗಿ ಇವತ್ತು ಸಣ್ಣ ಹಳ್ಳಿ ಇದ್ದರೂ ಕೂಡ ಎಲ್ಲ ಸಾಧು ಸಂತರು ಎಲ್ಲೆಲ್ಲ ಬಂದು ಎಷ್ಟು ಚೆನ್ನಾಗಿ ನಾವು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ರೆ ಇಷ್ಟು ಸಾಧು ಸಂತರು ಕೊಡೋಂಗಿಲ್ಲ. ಆದ್ರೆ ನಿಮ್ದು ಎಷ್ಟು ಪುಣ್ಯ ಇದೆ ನೋಡ್ರಿ, ಭಾಳ ಪುಣ್ಯ ಇದೆ ನಿಮ್ದು. ವೀರೇಂದ್ರ ಹೆಗಡೆಯವರು ನಾವು ಎಲ್ಲ ಕಡೆ ಎಷ್ಟು ನಿವೇದನೆ ಮಾಡಿಕೊಂಡ್ರು ಬರಲ್ಲ, ಆದ್ರೆ ನಿಮ್ಮೂರಿಗೆ ಬಂದು ಹೋಗ್ಯಾರಂದ್ರೆ ನಿಮ್ಮೂರ್ದು ಸಾತಿಶಯ ಪುಣ್ಯ, ನಿರ ಅತಿಶಯ ಪುಣ್ಯ ನೋಡ್ರಿ. ಪುಣ್ಯಾನುಬಂಧಿ ಪುಣ್ಯ, ಎಷ್ಟು ಪುಣ್ಯ ಇದೆ ಅಂದ್ರೆ ಇಲ್ಲಿ ಭಾಳಷ್ಟು ಪುಣ್ಯ ನಿಮ್ಮಲ್ಲಿ ಇದೆ. ಪ್ರಾಚೀನ ಬಸದಿ ಎಲ್ಲಿರ್ತದೆ, ಪ್ರಾಚೀನ ಮಂದಿರಗಳು ಎಲ್ಲಿರ್ತಾವೆ, ಗುಡಿ ಭಂಡಾರಗಳು, ಅಲ್ಲಿ ಭಾಳಷ್ಟು ಪುಣ್ಯ ಸಿಂಚನ ಆಗ್ತಾ ಇರ್ತದೆ, ಪುಣ್ಯ ಬಂದಾಗ್ತಾ ಇರ್ತದೆ. ಆ ಪುಣ್ಯ ಬಂದಾಗೋದ್ರಿಂದ ನಿಮ್ದೆಲ್ಲ ಪಾಪ ಕರ್ಮಗಳು ನಾಶ ಆಗ್ತಾವೆ. ಹೀಗಾಗಿ ನೀವೆಲ್ಲರೂ ಪಾಪ ಕರ್ಮ ಎರಡು ಇರ್ತಾವೆ, ಮೂಲ ಕರ್ಮ ಎರಡ, ಒಂದು ಪಾಪ ಒಂದು ಪುಣ್ಯ, ಇನ್ನೊಂದು ಶುಭ ಕರ್ಮ ಅಶುಭ ಕರ್ಮ, ಒಂದು ಧರ್ಮ ಒಂದು ಅಧರ್ಮ. ಇವು ಸುಖ ದುಃಖ ಜೀವನ ಮರಣ ಇಷ್ಟೇ ಸಂಸಾರ. ಸಂಸಾರದೊಳಗೆ ಒಂದು ಪೂಜೆ ತೆಗೆದುಬಿಟ್ರೆ ಸಸಾರದೆ ನಾವೆಲ್ಲ. ಹಿಂಗ ಧರ್ಮ ಮಾಡ್ರಿ, ನೀವೆಲ್ಲರೂ ಸಸಾರ ಉಳಿತೀರಿ. ಧರ್ಮ ಮಾಡ್ಕೊತ ಇದ್ರೆ ಮನಸ್ಸು ಪವಿತ್ರವಾಗಿರ್ತದೆ, ನಿಮ್ಮ ಆತ್ಮ ಪವಿತ್ರ ಇದೆ, ಶರೀರ ಅಪವಿತ್ರ ಇದೆ. ಶರೀರಕ್ಕೆ ಎಷ್ಟು ಏನೋ ಮಾಡ್ರಿ, ಉಡುಗು ತೊಡುಗು ಅದನ್ನು ಎಷ್ಟು ಸಾಬೂನು ಹಾಕಿ ಎಲ್ಲ ತೊಳೆದ್ರು ಕೂಡ ಒಳಗೆಲ್ಲ ಹುಳುಕು, ಮ್ಯಾಲೆಲ್ಲ ಹೇಳ್ರಿ ಜೋರಾಗಿ. ಹಾಂ, ನಾವು ಎಷ್ಟು ಮಾಡಿದ್ರು ಅಷ್ಟೇ. ಅದಕ್ಕೆ ಧರ್ಮ ಮಾಡ್ರಿ, ಧರ್ಮ ಮಾಡ್ರಿ, ಮಂಥನ ಮಾಡ್ರಿ. ಧರ್ಮದಿಂದನೇ ಶ್ರೀಮಂತರಾಗ್ತೀರಿ ನೀವು, ಧರ್ಮದಿಂದನೇ ಒಳ್ಳೆ ಗತಿ ಸಿಗ್ತದೆ, ಧರ್ಮದಿಂದನೇ ಸ್ವರ್ಗ ಸಿಗ್ತಾ ಇದೆ. ಅದಕ್ಕೆ ಧರ್ಮ ಮಾಡ್ಕೊತ ಇದ್ದಾಗ ಈಗ ಸ್ವಾಮೀಜಿಯವರು ಎಲ್ಲರೂ ಹೇಳಿದರು, ಜೀವದಯ, ಜೀವನ ರಕ್ಷಣೆ ಮಾಡೋದು. ನಾನು ಈಗ ಇಲ್ಲಿ ಕೈಯಾಗ ಒಂದು ಪಿಂಚಿ ತೊಗೊಂಡೇನಿ. ಈ ಪಿಂಚಿಯಿಂದ ನಾ ಏನು ಮಾಡ್ತೇನೆ? ನಾ ಏನೂ ಮಾಡೋದಿಲ್ಲ. ಆದರೆ ಈ ಪಿಂಚಿ ಯಾಕೆ ಇಟ್ಕೊಂತೀರಂತೆ ಸಣ್ಣ ಮಕ್ಕಳು ಕೇಳ್ತಾರೆ. ಏನು ಮಾರಾದ್ರೆ ಕಸ ಹೊಡ್ಯೋಕೆ ಇಟ್ಕೊಂತೀರಿ ಅಂತಾರೆ. ಕಸ ಹೊಡೆಯೋದಲ್ಲ, ಇದನ್ನು ಎದಕ್ಕೆ ಇಟ್ಕೊಂತಾರಂದ್ರೆ ನಮ್ಮ ಕೂದಲ ಕಣ್ಣಾಗ ಹೋದ್ರೆ ನೀರು ಬರ್ತೈತಿ, ಇದ್ರ ಕೂದಲ ಕಣ್ಣಾಗ ಹೋದ್ರೆ ನೀರು ಬರೋದಿಲ್ಲ. ಇದಕ್ಕೆ ಐದು ಗುಣಗಳು ಇರ್ತಾವೆ. ಇಲ್ಲಿ ಈರುವೆ ಆಗಲಿ, ನೊಣ ಆಗಲಿ, ಸ ಕಣ್ಣಿಗೆ ಕಾಣುವಂಥ ನಿಗೋದಿ ಜೀವಿಗಳಾಗಲಿ ಇದರಿಂದ ಸಾಯೋದಿಲ್ಲ. ಅದಕ್ಕೆ ಅವ್ರು ಹೇಳೋದು, ಕುಂದ್ರೋದು, ಹೋಗೋದು, ಬರೋದು ಆದಾ ನಿಕ್ಷೇಪಣ ಸಮಿತಿಯನ್ನು. ನನಗಿದು ಹಂಗೆ ಕುಂದ್ರಾಕ ಬರೋದಿಲ್ಲ, ಹಂಗೆ ಕುಂತ್ರ ನನಗಲ್ಲಿ ಮೂಲ ಗುಣಕ್ಕೆ ಧಕ್ಕ ಆಗ್ತದೆ. ಅದಕ್ಕೆ ಆ ಗುಣಗಳನ್ನು ಉಳಿಸ್ಬೇಕಂತಂದ್ರೆ ನಾನು ಎಲ್ಲೇ ಅಡ್ಡಾಡಲಿ, ಹೋಗಲಿ, ಬರಲಿ, ಇದನ್ನು ಪರಮಾರ್ಜಿತ ಮಾಡಿ ಮಹಾರಾಜರು ಏನು ಮಾಡ್ತಾರೋ ಅದನ್ನು ಜೀವಗಳನ್ನು ರಕ್ಷಣೆ ಮಾಡ್ತಾರೆ. ಜೀವ ರಕ್ಷಾ ಮಾಡೋದೇ ಧರ್ಮ. ಹ್ಞೂ ಈಗೆಲ್ಲ ಈಗ ಹೇಳಿದ್ರು ಗೋಶಾಲ ಇದೆ ಅಂತ ಎಲ್ಲ ಸ್ವಾಮೀಜಿಯರು ಹೇಳ್ತಾ ಇದ್ರು ಭಾಳ ಚೆನ್ನಾಗಿ. ಅವನ್ನೆಲ್ಲವನ್ನು ಕಟಗುರಿಗೆ ಹೋಗೋದು ಬಿಡಿಸಿಬಿಟ್ರೆ ಅದೇ ಧರ್ಮ, ಅದೇ ಚಾರಿತ್ರ, ಅದೇ ಲಕ್ಷಣ ಅಂತ ಹೇಳ್ತಾರೆ. ನಾವು ಎಲ್ಲ ಹುಟ್ಟಿ ಬಂದಿದ್ದು ಎದಕ್ಕಪ್ಪ ಅಂದ್ರೆ ಮತ್ತೊಬ್ಬರನ್ನ ಬದುಕಿಸೋಕೆ ನಾವು ನಾವು ಹೇಳ್ರ ಜೋರಾಗಿ. ಏನು ಮೂಕರಿದ್ದೀರೇನ? ಹಾಂ, ಮೂಕರೇನಿಲ್ಲಲ್ಲ. ಹಾಂ, ನೀವೆಲ್ಲರೂ ಸಂಗೀ ಪಂಚಂದ್ರಿ, ನೀವೆಲ್ಲರೂ ಏನು ಪುಣ್ಯ ಮಾಡಿ ಬಂದ್ರಿ. ಕಣ್ಣು, ಕಿವಿ, ಮೂಗು, ಬಾಯಿ, ಆಹಾರ ಪರ್ಯಾಪ್ತಿ, ಶರೀರ ಪರ್ಯಾಪ್ತಿ, ಇಂದ್ರಿಯ ಪರ್ಯಾಪ್ತಿ, ಭಾಷಾ ಪರ್ಯಾಪ್ತಿ, ಮನ ಪರ್ಯಾಪ್ತಿ. ನೀವು ಎಷ್ಟು ಪುಣ್ಯ ಮಾಡಿ ಬಂದ್ರಿ. ಗರ್ಭದೊಳಗೆ ಒಂದು ಜೀವ ಹೋದ್ರೆ ಅದು ಆ ಜೀವ ಒಂಬತ್ತು ತಿಂಗಳಲ್ಲಿ ಇರ್ತದೆ. ಅದರೊಳಗೆ ಎಷ್ಟು ವರ್ಗಣಗಳು ಸೇರ್ಕೊಂಡಿರ್ತಾವೆ. ಇವತ್ತು ತೀರ್ಥಂಕರದ ಜನ್ಮ ಆಗೈತೆ ಅಂತಂದ್ರೆ ಎಷ್ಟು ಖುಷಿ ಇದೆ ಊರಲ್ಲಿ. ಹಾಂ, ತೀರ್ಥಂಕರ ಹನ್ನೆರಡು ಯೋಜನೆ ತಕ್ಕ ಸುಭಿಕ್ಷಿತ ಆಗ್ತದೆ. ಹನ್ನೆರಡು ಯೋಜನೆ ತಕ್ಕ ಎಲ್ಲ ಫಲಗಳು ಬರ್ತಾವೆ. ಹನ್ನೆರಡು ಯೋಜನೆ ತಕ್ಕ ಸಮಾಶ್ರಣ ವಿಹಾರ ಮಾಡ್ತದೆ. ಅಂಥದ್ದಲ್ಲಿ ಇವತ್ತು ನಾವು ನಿಮ್ಮೂರೊಳಗೆ ಬಂದು ಇವತ್ತು ನಾಳೆ ನಾಡ್ದ ನಾಳಿನ ದಿವಸ ಯಾ ಐದು ದಿನದ ಕಾರ್ಯಕ್ರಮ ಮೂರೋ ದಿನ ಮಾಡ್ತಾ ಇದ್ದೇವೆ. ಅದರೊಳಗೆಲ್ಲ ಸಮವಸ್ತ್ರಣದೊಳಗೆ ಎಷ್ಟು ಪುಣ್ಯ ಇದೆ ಅಂತಂದ್ರೆ ನೂರು ನಾಲಿಗೆ ಹಚ್ಕೊಂಡು ವರ್ಣನೆ ಮಾಡಿದ್ರು ಕಮ್ಮಿನ. ಅಷ್ಟೊಂದು ಪುಣ್ಯವನ್ನು ಇವತ್ತು ಈ ಗ್ರಾಮದೊಳಗೆ ಮಲ್ಲೂರದೊಳಗೆ ಸಿಕ್ಕಿದೆ ನೋಡ್ರಿ. ಮಲ್ಲಿನಾಥ ತೀರ್ಥಂಕರ ಬರೀ ಆರು ದಿನದೊಳಗೆ ಕೇವಲ ಜ್ಞಾನ ಪ್ರಾಪ್ತಿ ಮಾಡಿಕೊಂಡು ಮೋಕ್ಷಕ್ಕೆ ಹೋಗ್ಯಾರ. ಆದಿನಾಥ ತೀರ್ಥಂಕರು ಒಂದು ಸಾವಿರ ವರ್ಷ ತಪಸ್ಸೆ ಮಾಡಿ ಅವರು ಮೋಕ್ಷಕ್ಕೆ ಹೋಗ್ಯಾರ. ಮಾಯೂರ್ ಭಗವಂತರು ಬರೀ ಎಪ್ಪತ್ತೆರಡು ವರ್ಷಕ್ಕೆ ಮೋಕ್ಷಕ್ಕೆ ಹೋಗ್ಯಾರ. ನೀವು ಯಾವಾಗ ಹೋಗ್ತೀರಿ? ನಗತಾರ ಅವ್ರು, ನಗ್ತಾರ. ಹಾಂ, ಮೂವತ್ತೆರಡು ಹಲ್ಲು ಅದಾವು, ಚೆನ್ನಾಗಿ ನಗ್ತಾರೆ. ಹಾಂ ನೋಡ್ರಿ, ಹಾಂ ತರುಣ ಸಾಗರ ಮಹಾರಾಜರಿಗೆ ನಮ್ಮ ಸ್ವಾಮೀಜಿಯರು ಅಲ್ಲಿ ಸುತ್ತುಕೋಟಿ ಅಂತೇಳಿ ಅಲ್ಲಿ ಮೈಸೂರೊಳಗೆ ಅಲ್ಲಿ ಬಂದಾಗ ಅವ್ರಿಗೆ ಅಲ್ಲೇ ಹಲ್ಲಿನ ನೋವು ಆದಾಗ ಅವರು ಉಪಚಾರ ಮಾಡಿದರು. ಅಂಥ ಸ್ವಾಮೀಜಿಯರು ಇಲ್ಲಿ ಬಂದಾರ. ಎಷ್ಟು ಪುಣ್ಯ ನೋಡ್ರಿ. ಮುನಿ ಮಹಾರಾಜರು ನೋಡಿದ್ರೆ ಅವ್ರಿಗೆ ಭಾಳ ಖುಷಿ, ಭಾಳ ಸರಳ ಅದಾರ, ಭಾಳ ಮನಸ್ಸು ಸರಳವಾಗಿದೆ, ಮನಸ್ಸು ಸರಳಿದೆ. ಹಾಂ, ಎಷ್ಟು ಚೆನ್ನಾಗಿದೆ ಅಂದ್ರೆ ಅವ್ರು ನೋಡಿದ್ರೆ ಏನೋ ಒಂದು ಹಿಂದಿನ ಹೋದ ಪೂರ್ವ ಜನ್ಮದ ಪುಣ್ಯದ ಅವಾಗ ನಾವೆಲ್ಲರೂ ಕುಡಿದ್ವಿ ಅನಿಸ್ತೈತಿ. ಮತ್ತೆ ಇಲ್ಲಿ ಕುಡಿ ನಾವು, ಅದು ಪುಣ್ಯದ ಫಲ ಇತ್ತಂದ್ರೆ ನಾವು ಎಲ್ಲ ಕಡೆನೂ ಕೂಡ ಒಂದು ನಿಮಿತ್ತ, ಒಂದು ನೈಮಿತ್ತಿಕ, ಒಂದು ಉಪಾದಾನ ಶಕ್ತಿ. ಕುಂಬಾರ ಗಡಿಗೆ ಮಾಡಕತ್ರ ಅವ ಏನು ಮಾಡ್ತಾರೆ ಗೊತ್ತಾರೆ? ಕುಂಬಾರರ ಮಣ್ಣು ತರ್ತಾರೆ, ಅಂತ ಇಂಥ ಮಣ್ಣು ತರಂಗಿಲ್ಲ, ಹಳ್ಳ ಮಣ್ಣು ತರಂಗಿಲ್ಲ. ಆ ಮಣ್ಣು ಭಾಳ ಚೆನ್ನಾಗಿರ್ಬೇಕು, ಜಿಗುಟು ಚೆನ್ನಾಗಿ ಬರಬೇಕು, ಗಡಿಗೆ ಮಸ್ತಾಗಬೇಕು, ನೋಡಕ್ಕೆ ಟನ್ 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 ಅವಾಜ್ ಆಗ್ಬೇಕು. ಕುಂಬಾರ ಗಡಿಗೆ ತಿದ್ದುವಂತೆ ಶಿಷ್ಯರನ್ನು ತಿದ್ದುತ್ತಾ. ನೋಡ್ರಿ, ಇಂಥ ಸಾಧು ಸಂತರು ಇರೋದ್ರಿಂದ ಭಾರತ ಇವತ್ತು ಉಳ್ದೈತಿ, ಇಲ್ಲ ಅಂದ್ರೆ ಉಳಿಯೋದೇನಿಲ್ಲ, ಭಾರತ ಗಾರತ ಹೋಗ್ತಿತ್ತು. ಕುಂಬಾರ ಗಡಿಗೆ ಅವ್ನ ಗಡಿಗೆ ತರಬೇಕಾರೆ ಗಂಡ ಹೆಂಡತಿ ಕತ್ತಿ ಮೇಲೆ ಮಣ್ಣು ತೊಗೊಂಬಂದು ಅದನ್ನು ಸಾಣಿಸಿ ಅದನ್ನ ಕೈಗೆ ರಾಡ್ ಎತ್ತಬಾರ್ದು, ಆಂಬ್ಲೆ ಆಗಬಾರ್ದು, ಮತ್ತು ಅದು ಗಲೀಜಾಗಬಾರ್ದು, ಅಷ್ಟು ಚೆನ್ನಾಗಿ ಗಡಿಗೆ ಹದ ಮಾಡ್ತಾರೆ. ಹದ ಮಾಡಿ ಅದೊಂದು ಮೇಳಿ ಬಡಿತಾರೆ, ಆಮೇಲೆ ಚಕ್ಕಡಿ ಗಾಲಿ ಇಡ್ತಾರೆ ಬೇಲ್ಗಾಡಿದು, ಅದನ್ನಿಟ್ಟು ಆಮೇಲೆ ಮಣ್ಣನ್ನು ಹದ ಮಾಡಿ ಅದನ್ನು ತಿರುಗಿಸ್ತಾರೆ. ಅದು ಏನಾಗ್ತೈತೆ ಅಂದ್ರೆ ಉರ್ದು ಗಮನ ಆಗ್ತೈತಿ. ಉರ್ದು ಗಮನ ನಾವು ನೀವು ಮರಣ ಮಾಡ್ಕೊಂತಲ್ಲ, ನಮ್ಮ ಆತ್ಮ ಉರ್ದು ಗಮನ ಆಗ್ತೈತಿ. ಉರ್ದು ಗಮನ ಅಂತಂದ್ರೆ ಏನು, ಮ್ಯಾಲ ಹೋಗ್ತೈತಿ, ಕೆಳಗೆ ಬರೋದಿಲ್ಲ. ಯಾರ್ದು ಕೂಡ ಹಂಗೆ ಆಗ್ತೈತಿ. ಎಷ್ಟೋ ಮಂದಿಗೆ ಉರ್ದು ಗಮನನೂ ಆಗ್ತಾ ಇರ್ತದೆ. ಏಕೇಂದ್ರ ಜೀವದಿಂದ ಹಿಡ್ಕೊಂಡು ಸಂಗೀ ಪಂಚೇಂದ್ರವರೆಗೇನು ಕೂಡ ಆತ್ಮ ಉರ್ದು ಗಮನ ಆಗ್ತಾ ಇರ್ತದೆ. ಅದೇ ಥರವಾಗಿ ನಾವೆಲ್ಲರೂ ಕೂಡ ಇವತ್ತು ಆ ಗಡಿಗೆ ಮಾಡ್ತಿರ್ತಾನಲ್ಲ, ಆ ಗಡಿಗೆನ ಏನು ಮಾಡ್ತಿರ್ತಾನವ, ಒಂದು ಹನಿ ನೀರು ಹೊರಗೆ ಬರಬಾರ್ದು, ಅಷ್ಟು ಚೆನ್ನಾಗಿ ಗಡಿಗೆ ಮಾಡ್ತಾನ. ಆ ಹಳ್ಳು ಬಂದ್ರೆ ಹಳ್ಳು ತೆಗಿತಾನ, ಅದನ್ನು ತೆಗೆದು ಏನು ಮಾಡ್ತಾನೆ, ಗಡಿಗೆ ತಯಾರು ಮಾಡಿ ಮತ್ತು ಒಣಗಿಸ್ತಾನ. ಒಣಗಿಸಿ ಮತ್ತು ಹಂಗೆ ಮಾಡಂಗಿಲ್ಲ ಅದನ್ನು, ಮತ್ತು ಅದನ್ನು ಕಾಸ್ತಾನ. ತಪಸ್ಯ, ತಪಸ್ಸಾ ನಿರ್ಜರ. ತಪಸ್ಸಾ ನಿರ್ಜರ ಅಂದ್ರೆ ಏನು, ಗಡಿಗೆ ಕಾಸಿ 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 ಆ ಗಡಿಗೆ ಕೆಂಪಗಾಗ್ತೈತಿ. ಈಗ ನಿಮ್ಮೂರೊಳಗೆ ಮಲೂರದೊಳಗೆ ನಾ ಬಂದೇನಿ, ಮೊನ್ನೆ ಶಿಖರದ ಮ್ಯಾಲೆ ಹತ್ತಿದ್ದೆ, ಮಂದಿರ ಭಾಳ ಚೆನ್ನಾಗಿದೆ. ಮ್ಯಾಲೆ ನಿಂತು ನೋಡ್ತೇನೆ, ಬೆಂಗಳೂರು ಹಂಚು ಕಾಣ್ತಾ ನೋಡ್ರಿ. ಬೆಂಗಳೂರು ಹಂಚು ಹಳ್ಳಿ ಅಂತಂದ್ರೆ ಮಲೂರು ಭಾಳ ಸುಂದರ ಊರಿದೆ, ಭಾಳ ಚೆನ್ನಾಗಿ ಅನಿಸ್ತದೆ. ಮಲ್ಲೂರಿಂದ ನೋಡಿದ್ರೆ ಕನಕಗಿರಿ ಸ್ವಾಮೀಜಿರದು ಎಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲೇ ಉಳ್ಕೊಂಡು ನಾನು ಕೂಡ ತಪಸ್ಸೆ ಮಾಡಲಿ ಅನಿಸ್ತೈತಿ. ಅಷ್ಟು ಚೆನ್ನಾಗಿ ನಿಮ್ಮ ಊರಿದೆ, ನಿಮ್ಮ ಕ್ಷೇತ್ರ ಇದೆ, ನಿಮ್ಮ ಪರಿಣಾಮ ಪರಿಣಾಮ ಎಷ್ಟು ಚೆನ್ನಾಗಿದೆ, ನಿಮ್ಮ ಎಷ್ಟು ಪ ಭದ್ರ ಪರಿಣಾಮ ಇದೆ ನಿಮ್ದೆಲ್ಲಾರ್ದು. ಹಾಂ, ಆಗ ಕುಂಬಾರ ಗಡಿಗೆ ಮಾಡಿದಾಗ ನಿಮ್ಮಂಥವ್ರು ಗಡಿಗೆ ಖರೀದಿ ಮಾಡ್ತಿರಲ್ಲ, ಮೊದಲು ಅವ್ನು ಹೇಳ್ತೀರಿ, ಒಂದು ಹನಿ ನೀರು ಹೊರಗೆ ಬಂದ್ರೆ ನೀನು ಗಡಿಗೆ ವಾಪಸ್ ಅಂತ ಹೇಳ್ತೀರಿ. ಯಾಕಂತಂದ್ರೆ ಅದು ಆ ಗಡಿಗೆ ಒಳಗೆ ನೀರು ಸೋರಿದ್ರೆ ಯಾರು ಗಡಿಗೆ ತೊಗೊಳಂಗಿಲ್ಲ. ಹಂಗೆ ಎಷ್ಟು ಮೈನತ್ತು ಮಾಡಿ ಗಡಿಗೆ ತೊಗೊಂಡಿರ್ತಾನೆ. ಹಂಗೆ ನಮ್ಮ ಸುರೇಂದ್ರ ಹೆಗಡೆಯವರು, ವೀರೇಂದ್ರ ಹೆಗಡೆಯವರು ಅವರೆಲ್ಲರೂ ಕೂಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ಯಾರಂದ್ರೆ ಮಳೆ ಬಿದ್ದರೆ ನೀರು ಸೋರಬಾರ್ದು, ಎಲ್ಲ ಜೀರ್ಣೋದ್ಧಾರ ಎಷ್ಟು ಜೀರ್ಣೋದ್ಧಾರ ಮಾಡ್ಯಾರಂದ್ರೆ ನಾನು ಸಾಕಷ್ಟು ಮಂದಿರಗಳನ್ನು ನೋಡೀನಿ. ಎಲ್ಲೆಲ್ಲಿ ಇವ್ರು ಜೀರ್ಣೋದ್ಧಾರ ಮಾಡ್ಯಾರೋ ಎಲ್ಲ ಗುಡಿ ಭಂಡಾರ ಬಸದಿ ಎಲ್ಲವನ್ನೂ ಅಡ್ಡಾಡಿ ಬಂದೇನಿ. ಲಾಸ್ಟ್ ನಿಮ್ಮ ಊರಿಗೆ ಬಂದು ನೋಡ ನೋಡ್ರಿ, ಅಷ್ಟು ಚೆನ್ನಾಗಿ ಮಂದಿರ ಆಗ್ಯಾವ ಎಲ್ಲ ಕಡೆ. ಎಷ್ಟು ಭದ್ರತವಾಗಿ ಎಲ್ಲ ಆ ಕಲ್ಲು ಹೆಂಗೈತಿ ಅದೇ ಸ್ಟೋನ್, ಅದೇ ಚೇಂಜ್ ಮಾಡಂಗಿಲ್ಲ. ಕಡಿಮೆ ಬಿದ್ದರೆ ಅಷ್ಟೇ ಹೊಸ ಕಲ್ಲು, ಇಲ್ಲ ಅಂದ್ರೆ ಅದು ಹೆಂಗೈತಿ ಆಯಾ ಗಜ ಆಯ ಇರಲಿ, ಧ್ವಜ ಆಯ ಇರಲಿ, ಅದು ಒಳಗೆ ಎಷ್ಟು ಐದು ಮೊಳ ಇರಲಿ, ಗರ್ಭಗುಡಿ ಎಷ್ಟೇ ಇರಲಿ, ಅದು ಚೆನ್ನಾಗಿ ಹಾಗೇ ಇರ್ಬೇಕಂತೇಳಿ ಅದನ್ನು ಉಳಿಸ್ಕೊಂಡು ಬಂದಾರಪ್ಪ ಅಂತಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು, ನಮ್ಮ ಸುರೇಂದ್ರ ಹೆಗಡೆಯವರು ಭಾಳ ಚೆನ್ನಾಗಿ ಈ ಕೆಲಸವನ್ನು ಮಾಡ್ಯಾರ. ಆ ಮ ಆ ಮಂದಿರ ಇರೋದ್ರಿಂದ ನಾವು ಬದುಕೇವಿ. ಆ ಮಂದಿರನೇ ಇರಲಿಲ್ಲ ಅಂದ್ರೆ ನಾವಿದ್ದು ಏನು ಮಾಡ್ದೈತಿ? ಎಲ್ಲಿ ಶ್ರಾವಕರು ಇರ್ತಾರೋ ಅಲ್ಲಿ ಸಾಧು ಸಂತರು ಇರ್ತಾರೆ. ಎಲ್ಲಿ ಶ್ರಾವಕರು ಇರಂಗಿಲ್ಲ ಅಲ್ಲಿ ಸಾಧು ಸಂತರು ಇರೋದ್ರಿಂದ ನೀವು ನನಗೆ ಉಪಕಾರ ಮಾಡ್ತೀರಿ, ನಾನು ನಿಮಗೆ ಉಪಕಾರ ಮಾಡ್ತೇನೆ. ನೀವು ನನಗೇನು ಉಪಕಾರ ಮಾಡ್ತೀರಿ ಹೇಳಿ ನೋಡೋಣ. ಆಹಾರ ನೀವು ಪೆಟ್ರೋಲ ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಆಹಾರ ದಾನ. ಆ ಪೆಟ್ರೋಲ್ ಕೊಡೋದ್ರಿಂದ ನಾ ಬದುಕ್ತಾ ಇರ್ತೇನೆ. ಹೀಗಾಗಿ ನೀವೆಲ್ಲರೂ ಕೂಡ ಇದನ್ನು ಬಹಳ ಪುಣ್ಯ. ಅವಿನಾಭಾವಿ ಸಂಬಂಧ, ಸಂಶ್ಲೇಷ ಸಂಬಂಧ, ತಾಲಾಭ ಸಂಬಂಧ, ನಾವೆಲ್ಲರೂ ಕೂಡ ಸಂಬಂಧ ಸಂಬಂಧ ಸಂಬಂಧಗಳು ಇದ್ದಿದ್ದಕ್ಕೆ ನಾವೆಲ್ಲ ಒಳ್ಳೆ ಇವತ್ತು ನಿಮ್ಮ ಪಂಚ ಕಲ್ಯಾಣ ಬಹಳ ದಿನದಿಂದ ಇದಿತ್ತು. ಎಲ್ಲ ಸ್ವಾಮೀಜಿಯರು ಬಂದು ಬಹಳ ಚೆನ್ನಾಗಿ ನಡೆಸಿಕೊಟ್ರು. ಇನ್ನೂ ಇದೇ ಥರ ಈ ಊರೊಳಗೆ ಹಿಂಗೆ ಅಭಿವೃದ್ಧಿ ಆಗಲಿ ಅಂತೇಳಿ ನಾನು ನಿಮಗೆಲ್ಲರಿಗೆ ಆಶೀರ್ವಾದ ಮಾಡ್ತೇನೆ. ಯಾಕಂತಂದ್ರೆ ಬಹಳ ಮನೋಜ್ಞವಾದಂಥ, ಮನೋಜ್ಞ ಅಂತಂದ್ರೆ ಅತಿ ಸುಂದರವಾದಂಥ ಮಂದಿರಗಳು ಅದಾವ ಅಂತಂದ್ರೆ ಕಲ್ಲಿನ ಮಂದಿರಗಳು ಭಾಳ ಸುಂದರವಾಗಿರ್ತಾವೆ. ಸಾವಿರಾರು ವರ್ಷ ಆದರೂ ಏನಾಗೋದಿಲ್ಲ ಅವಕ್ಕೆ. ಹಾಂ, ನಾವು ಎಷ್ಟು ಸಲ ಮರಣ ಮಾಡ್ಕೊಂಬರ್ತೀವೋ ದೇವ್ರಿಗೆ ಗೊತ್ತು. ನಾವು ಸಾಯೋದು ಮರಣ ಮಾಡ್ಕೊಳ್ಳೋದು ಇದ್ದೇ ಇರ್ತದೆ. ನೀವೆಲ್ಲರೂ ನರಕಕ್ಕೆ ಹೋಗಬಾರ್ದು, ನೀವೆಲ್ಲರೂ ತ್ರಿಯಂಚ ಪ್ರಾಣಿಯಾಗ ಹುಟ್ಟಬಾರ್ದು, ನೀವೆಲ್ಲರೂ ಭೂತ ಪಿಶಾಚಾಗಿ ಹುಟ್ಟಬಾರ್ದು, ನೀವು ಜಂತು ಜೀವಿಗಳಾಗಿ ಹುಟ್ಟಬಾರ್ದು, ಅನ್ಯ ಪರ್ಯಾಯದಲ್ಲಿ ಹುಟ್ಟಬಾರ್ದು ಅಂಥೇಳಿ ನಿಮಗೆಲ್ಲರಿಗೆ ಧರ್ಮ ಮಾಡಿರಿ. ನೀವೆಲ್ಲರೂ ಎಲ್ಲಿ ಹೋಗಬೇಕು? ಹಾಂ, ನಾ ಹೇಳತಕ್ಕ ಮೊದಲೇ ಹೇಳಿದ್ರು ಸ್ವರ್ಗಕ್ಕೆ ಹೋಗ್ಬೇರಿ ನೀವೆಲ್ಲರೂ ಸ್ವರ್ಗ, ನಾ ಹಿಂದಿಂದ ಬರ್ತೇನೆ. ಹೆಂಗೆ ಸ್ವಾಮೀಜಿಯವ್ರಿಗೆ ಅಲ್ಲಿ ಗೋಶಾಲ ಮಾಡ್ಯಾರಲ್ಲ, ಅವೆಲ್ಲ ಆಕಳುಗಳಿಗೆ ಅಲ್ಲಿ ಯಾರು ಇರ್ತಾರೆ? ಒಬ್ರು ದನ ಕಾಯರು ಇರ್ತಾರೆ, ಹೌದನಿಲ್ಲ? ಆ ದನ ಕಾಯರಿದ್ರೆ ಆಕಳುಗಳೆಲ್ಲ ಸುರಕ್ಷಿತ ಇರ್ತಾವೆ. ಹಂಗೆ ನಿಮ್ಮನ್ನೆಲ್ಲಾರನ್ನು ಮುಂದೆ ಮುಂದೆ ಕಳಿಸ್ತೇನೆ, ನಾ ಹಿಂದಿಂದ ಬರ್ತೇನೆ, ಬರಲೇ ಬೇಡ. ಹೀಗಾಗಿ ನಿಮ್ಗೆಲ್ಲರಿಗೂ ಒಳ್ಳೆಯದು. ಈ ಜನ್ ಕಲ್ಯಾಣ, ಗರ್ಭ ಕಲ್ಯಾಣ ಮಹಾ ಮಹೋತ್ಸವವನ್ನು ಈಗಾಗಲೇ ಮುಂದೆ ನಡೀತಿರ್ತದೆ. ಈಗ ಸ್ವಾಮೀಜಿಯವರು ಅವರು ಹೇಳಿದರು ಮೈಸೂರಲ್ಲೇ ಇರ್ತಾರಂತ ಸ್ವಾಮೀಜಿಯವರು. ನಾನು ನಾಲ್ಕು ತಿಂಗಳ ಚಾತುರ್ಮಾಸ ಮಾಡಿದೆ. ಅವರು ಹೇಳಿದರು ಮಹಾರಾಜರು ನಮ್ಮ ಮಠಕ್ಕೆ ಬರ್ರಿ ಅಂಥೇಳಿ. ಅಲ್ಲೇ ಈಗ ಏನು ನಾವು ಒಂದು ಬಸದಿ ಇದೆ ಇಲ್ಲ, ಅದ್ರ ಬಾಜು ಇರ್ತಾರಂತ. ಆಯಿತು ಸ್ವಾಮೀಜಿ ಅಂತ ಹೇಳಿದರು. ಹೀಗಾಗಿ ಎಲ್ಲರೂ ಕೂಡಿದ್ರೆ ನಮ್ಮ ಭಾರತದೊಳಗೆ ಧರ್ಮ ಭಾಳ ಚೆನ್ನಾಗಿ ವೃದ್ಧಿ ಆಗ್ತದೆ. ಒಂದು ಮಾತು ಹೇಳಿದ್ರು ಅವರು, ನಾವೆಲ್ಲರೂ ಸ್ತ್ರೀ ಒಂದು ಪುರುಷರಷ್ಟೇ, ಮತ್ತು ಬೇರೆ ಏನೂ ಇಲ್ಲ. ನಾವು ಎಲ್ಲರೂ ಆಚರಣೆ ಮಾಡಿದ್ರೆ ಎಲ್ಲರೂ ಮನುಷ್ಯರು. ಹೀಗಾಗಿ ನಾವೆಲ್ಲರಿಗೂ ಮನುಷ್ಯರಿಗೆ ಯಾವುದು ದುಃಖ ಇರಬಾರ್ದು ಅಂತೇಳಿ ಜೀವ ಅವ್ರ ಜೀನೇದು. ಏನು ಹೇಳಿದರು? ಜೀವ ಅವ್ರ ಜೀನೇದು ಅಂದ್ರೆ ಏನಿದು? ಹಾಂ, ಎಲ್ಲರಿಗೂ ಬದುಕಲಿಕ್ಕೆ ಸ್ವತಂತ್ರವಾಗಿ ಧರ್ಮ ಮಾಡಲಿ ಅಂತೇಳಿ ಎಲ್ಲ ಸ್ವಾಮೀಜಿಯವರಿಗೆ ಆಶೀರ್ವಾದ. ಅವರಿಗೆ, ಸುರೇಂದ್ರ ಹೆಗಡೆಯವ್ರಿಗೆ, ಅನಿತಮ್ಮನವ್ರಿಗೆ, ಅವರು ಇವರು ಇಷ್ಟೊಂದು ಕೆಲಸ ಮಾಡ್ತಾರೋ. ನಾನು ಇಲ್ಲಿ ಬಂದು ಎರಡು ಸಾವಿರದ ಮೂರನೇ ಇಸ್ವಿಗೆ ಬಂದೆ ನಾ ಇಲ್ಲಿ ಕರ್ನಾಟಕಕ್ಕೆ. ನಾ ಮೊದಲು ಒಂದು ಹತ್ತು ವರ್ಷ, ಒಂದು ಹದಿನೈದು ವರ್ಷ ಆ ಕಡೆ ಉತ್ತರ ಪ್ರದೇಶ ಕಡೆ ಇದ್ದೆ. ಒಂದು ಆಚಾರ್ಯ ಶ್ರೀ ವಿದ್ಯಾಸಾಗರ್ ಮಹಾರಾಜರದು ಅವ್ರ ಮನೆಯೊಳಗೆ ಎಲ್ಲರೂ ದೀಕ್ಷಾ ತೊಗೊಂಡ್ರು. ಏಳು ಮಂದಿ, ಎಂಟು ಮಂದಿ, ಒಂಬತ್ತು ಮಂದಿನೂ ಕೂಡ ದೀಕ್ಷಾ ತೊಗೊಂಡ್ರು. ಅಕ್ಕ ತಂಗಿನೂ ತೊಗೊಂಡ್ರು, ತಂದೆ ತಾಯಿನೂ ತಗೊಂಡ್ರು, ಎಲ್ಲರೂ ಮುನಿ ಆದರು. ಆ ಮನೆ ಕೆಡವಿ ಬಸದಿ ಕಟ್ಟಿದ್ರು. ಆ ಪಂಚಕಲ್ಯಾಣ ಸಲುವಾಗಿ ನಾ ಕರ್ನಾಟಕಕ್ಕೆ ಬಂದಿದ್ದೆ. ಆದರೂ ಕೂಡ ನಾನು ಎರಡು ಸಾವಿರದ ಮೂರನೇ ಇಸ್ವಿ ಮುಗಿಸಿದಾಗ ನಾ ಧಾರವಾಡಕ್ಕೆ ಬಂದಿದ್ದೆ. ಅಲ್ಲಿ ಬರೋ ಮಠ ಅಂತಂದ್ರೆ ಎರಡು ಸಾವಿರದ ಆರನೇ ಇಸ್ವಿ ಇತ್ತು. ಅವರು ಸುರೇಂದ್ರ ಹೆಗಡೆಯವರು ಬಂದರು. ನಾನು ಸಣ್ಣ ಹಳ್ಳಿಯಾಗಿದ್ದೆ, ಒಂದು ಅಲ್ಲಿ ಗಿಡದ ಬುಡಕ್ಕೆ ಮರದ ಬುಡಕ್ಕೆ ಕುಂತಿದ್ದೆ. ಮೇ ತಿಂಗಳದೊಳಗೆ ಇವ್ರು ಬಂದು, ಮಹಾರಾಜರು ನೀವು ಬೆಂಗಳೂರು ಚಾತುರ್ಮಾಸಕ್ಕೆ ಬರಬೇಕು ಅಂತ ಹೇಳಿದ್ರು. ಆವಾಗ ಇವ್ರು ನೋಡಿದ್ದೆ ನಾನು, ಭಾಳ ಸರಳವಾಗಿರ್ತಾರೆ. ಮಹಾರಾಜರು ನೀವು ಬರ್ಬೇಕಂದ್ರೆ ನಾನು ಏನು ವಿಚಾರ ಮಾಡಲಿಲ್ಲ, ನೋಡೋಣ ತಗೋರಿಂದ ಆಶೀರ್ವಾದ ಮಾಡಿದೆ. ಅದೇ ತ ಅವಾಗ ಆಶೀರ್ವಾದ ಮಾಡಿದಾಗ ಪದ್ಮಲತಾ ಅವ್ರು ಹೇಳಿದ್ರು, ಮಹಾರಾಜರು ನೀವು ಬೆಂಗಳೂರಿಗೆ ಹೋಗಲೇಬೇಕಂದ್ರು. ನಾನು ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಬಹಳ ದೂರ ಆಗ್ತಿತ್ತು. ಆದರೂ ಕೂಡ ನಾನು ಏನು ತಿಳಿತು ಏನಿಲ್ಲ, ಆಶೀರ್ವಾದ ಮಾಡಿಬಿಟ್ಟೆ. ಆಯಿತು ಅಂತೇಳಿ ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರಿಗೆ ಹೋಗಿಂದ ಚಾತುರ್ಮಾಸ ಭಾಳ ಚೆನ್ನಾಗಾಯಿತು. ಅಲ್ಲಿ ಹೋಗಿಂದ ನನಗೆ ಈಗೇನು ಸ್ವಾಮೀಜಿಯರು ಹೇಳಿದ್ರಲ್ಲ, ಜನ ಭಜನೆ ಶುರು ಮಾಡಿದ್ರಂದ್ರೆ ಅದೇ ಚಾತುರ್ಮಾಸ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಒಳಗೆ ಅನಿತಮ್ಮನವರು ಅಲ್ಲಿ ಏನು ಮಾಡಿದ್ರಂದ್ರೆ ಅವರೊಂದು ಮಾತು ಹೇಳ್ತಿದ್ರು. ಏನಂತಂದ್ರೆ ಮಧ್ಯಪ್ರದೇಶ ಉತ್ತರ ಪ್ರದೇಶ ಕಡೆ ಹಿಂದಿ ಚಾಲು ಭಾಳ ಅದಾವೆ, ಭಾಳ ಹಿಂದಿ ಚಾಲು ನಿಮಗೆಲ್ಲ ಗೊತ್ತು. ಪರದೇಶಿ ಪರದೇಶಿ ಜನ ನಹಿ ಅಂತೇಳಿ ಒಂದು ಹಾಡು ಹೇಳ್ತಾ ಇದ್ರು. ಇವನ್ನೆಲ್ಲ ಹಿಂಗೆ ಹೇಳೋದ್ರಿಂದ ಭಕ್ತಿ ಬರಂಗಿಲ್ಲ, ಭಾವ ಬರಂಗಿಲ್ಲ. ಮಹಾರಾಜರು ನಂಗೆ ಆಶೀರ್ವಾದ ಕೊಡ್ರಿ, ನಾನು ಭಕ್ತಿ ಗೀತೆಗಳನ್ನು ಕರ್ನಾಟಕದ ತುಂಬ ವಲಯಗಳನ್ನು ಮಾಡಿ ನಾನು ಅವರಿಗೆ ಜನಭಕ್ತಿಯನ್ನು ಕಲಿಸ್ಕೊಡ್ತೇನೆ ಅಂತೇಳಿ ಪುಣ್ಯದ ಕೆಲಸ ಮಾಡಿದರು. ಸಾತಿಶಯ ಪುಣ್ಯದ ಕೆಲಸ ಮಾಡಿದರು. ಅದಕ್ಕಾಗಿ ನಾನು ಅವತ್ತಿನಿಂದ ಇವತ್ತಿನವರೆಗೂ ಅವರು ಏನಾರ ಈಗ ಮಹಾರಾಜರಿಗೆ ಹಾಡು ಕಟ್ಟಬೇಕಂದ್ರೆ ಅಲ್ಲಿ ಏನು ಮಾಡ್ತಿದ್ರು, ಗುರುವರ ಗುರುವರ ಜನಾನಹಿ ಹಿಂಗೆ ಹಾಡು ಹೇಳ್ತಾರೆ ಅವ್ರು. ಅದಕ್ಕಾಗಿ ಈ ಥರ ಬ್ಯಾಡ ಅಂಥೇಳಿ ಭಕ್ತಿಯಿಂದ ಈಗ ಯಾವುದೋ ಒಂದು ಹುಡುಗಿ ಬಂದಿತ್ತು, ಉಲ್ಲಾಸದ ಹೂಮಳಿ ಅಂತೇಳಿ ಅವರು ಒಂದು ಹಾಡು ಹೇಳ್ತಿದ್ರು. ಹೆಂಗೆ ಅಂದ್ರೆ, ಮೋಕ್ಷದ ಮಾ ಮೋಕ್ಷದ ಹಾದಿಯು ಸತ್ಯವಿದೆ ಜಿನನಲ್ಲಿ ಕೇವಲ ಜ್ಞಾನವು. ಆ ಹಾಡು ಹೇಳ್ಬೇಕಾರೆ ಆ ಪಿಕ್ಚರ್ ಕಡೆ ಹೋಗ್ತಿತ್ತು. ಅದು ಬ್ಯಾಡ ಅಂಥೇಳಿ ಅವರು ಭಕ್ತಿ ಹಾಡುಗಳನ್ನು ರಚನೆ ಮಾಡಿದರು. ಭಾಳ ಸುಂದರವಾಗಿ ಇವನ್ನೆಲ್ಲವನ್ನು ಮಾಡಿದರು. ಹೀಗಾಗಿ ಎಲ್ಲ ಸ್ವಾಮೀಜಿಯರಿಗೆ ನಾನು ಈ ಕಡೆ ಬಂದಿಂದಾಗ ನನಗೆ ಭಾಳ ಖುಷಿ ಅನಿಸ್ತದೆ. ಈ ಕಡೆ ಭಾಗದಾಗ ಸ್ವಾಮೀಜಿಯರು ಹೇಳ್ತಾ ಇದ್ರು, ಮಹಾರಾಜರು ಈ ಕಡೆ ಇದು ಬಿಡ್ರಿ ಅಂತೇಳಿ ನಾನು ಸಮಯ ತೊಗೊಂಡು ಬರ್ತೇನೆ ಅಂತ ಹೇಳಿದ್ರು. ಅವರ ಕನಕಗಿರಿ ಸ್ವಾಮೀಜಿಯರಿಗೆ ಈ ಕಡೆ ಎಲ್ಲ ಕಡೆ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಎಲ್ಲರದ್ದು ಧರ್ಮ ಪ್ರಭಾವನೆ ಆಗಲಿ ಅಂತೇಳಿ ನಿಮಗೆಲ್ಲರಿಗೂ ಆಶೀರ್ವಾದ.
ಪರಮಪೂಜ್ಯ ಮುನಿ ಮಹಾರಾಜರಿಗೆ ನಮ್ಮೆಲ್ಲರ ಪರವಾಗಿ ತ್ರಿವಾರ ಭಕ್ತಿಪೂರ್ವಕ ನಮೋಸ್ತುಗಳನ್ನ ಸಮರ್ಪಿಸುತ್ತಾ ಈ ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದಿದ್ದೇವೆ. ಈ ದಿವಸ ನಮ್ಮ ಆಹ್ವಾನವನ್ನ ಮನ್ನಿಸಿ ತಮ್ಮ ಪರಮ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿದಂತ ಪರಮಪೂಜ್ಯ ಜಗದ್ಗುರು ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು, ಸುತ್ತೂರು ಮಹಾಸಂಸ್ಥಾನ ಮಠ ಪೂಜ್ಯ ಬುದ್ಧಿಯವರಿಗೆ ನಮ್ಮೆಲ್ಲರ ಪರವಾಗಿ ಅನಂತಾನಂತ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿದಂತ ಪರಮಪೂಜ್ಯ ಸ್ವಸ್ತಿ ಶ್ರೀ ಭುವನಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಪರಮಪೂಜ್ಯ ಸ್ವಸ್ತಿ ಶ್ರೀ ಸಿದ್ಧಾಂತ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಪರಮಪೂಜ್ಯ ಸರ್ಪಭೂಷಣ ಮಹಾಸ್ವಾಮೀಜಿಯವರು ಹಾಗೂ ವೇದಿಕೆಯ ಎಲ್ಲ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ಈ ದಿವಸದ ನಮ್ಮ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದಂತ ಆದರಣೀಯ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅಣ್ಣನವರಿಗೆ ಹಾಗೆ ಅನಿತಮ್ಮ ದಂಪತಿಯವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ವೇದಿಕೆಯಲ್ಲಿ ಅತಿಥಿಗಳಾಗಿ ಆಸೀನರಾದಂತಹ ದೆಹಲಿಯಿಂದ ಆಗಮಿಸಿದಂತ ಧರ್ಮೋದಯ ಮತ್ತು ಧರ್ಮ ಕಾರ್ಯದಲ್ಲಿ ಸದಾ ನಿರತರಾಗಿರುವಂತಹ ಶ್ರೀಯುತ ಸುಶೀಲ್ ಜಿ ಜೈನ್ ಮತ್ತು ಶ್ರೀಯುತ ವಿಕಾಸ್ ಜಿ ಜೈನ್ ಬೆಂಗಳೂರು ಇವರಿಗೆ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಕಡಕೊಳ ಆದಿರಾಜಯ್ಯರವರಿಗೆ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ವೇದಿಕೆಯನ್ನ ಅಲಂಕರಿಸಿದಂತ ನಮ್ಮ ಜನಪ್ರಿಯ ಶಾಸಕರು ಗುಂಡ್ಲುಪೇಟೆಯ ವಿಧಾನಸಭಾ ಸದಸ್ಯರು ಶ್ರೀಯುತ ಗಣೇಶ್ ಪ್ರಸಾದ್ ಸರ್ ಅವರಿಗೆ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ವೇದಿಕೆಯನ್ನ ಅಲಂಕರಿಸಿದಂತಹ ಎಲ್ಲ ಸಾಧು ಸಂತ ಮಠದ ಶ್ರೀ ಭಕ್ತರಿಗೆ, ಶ್ರೀ ವರೇಣ್ಯರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಇದುವರೆಗೆ ಕಾರ್ಯಕ್ರಮದಲ್ಲಿ ಶಾಂತ ಚಿತ್ತರಾಗಿ ಕುಳಿತು ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂತಹ ಎಲ್ಲ ಸದ್ಧರ್ಮ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ, ಆರಕ್ಷಕ ಸಿಬ್ಬಂದಿಯವರಿಗೆ, ಎಲ್ಲ ಸಮಸ್ತ ಮಲೆಯೂರು ಗ್ರಾಮಸ್ಥರಿಗೆ, ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದಂತ ಸರ್ವರಿಗೆ ವಂದಿಸ್ತಾ ನಾವು ಈ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮೂರು ಗಂಟೆಯಿಂದ ಸರಿಯಾಗಿ ಮುಂದುವರೆದಂತೆ ಧಾರ್ಮಿಕ ವಿಧಿವಿಧಾನಗಳು, ನಾಮಕರಣ, ಬಾಲಲೀಲೋತ್ಸವ, ರಾಜ್ಯಾಭಿಷೇಕ ಮತ್ತು ದೀಕ್ಷಾ ಕಲ್ಯಾಣದವರೆಗಿನ ವಿಧಿವಿಧಾನಗಳು ಮೂರು ಗಂಟೆಯಿಂದ ಪ್ರಾರಂಭವಾಗ್ತವೆ. ದಯಮಾಡಿ ತಾವೆಲ್ಲರೂ ಭೋಜನವನ್ನ ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸ್ತಾ ಎಲ್ಲರಿಗೂ ಜೈ ಜಿನೇಂದ್ರ, ನಮಸ್ಕಾರ.
ವೀರ ಸಂತೆ ಅವಗುಣಂ ಅಗುರ್ಲಘು ಮಹಾಭಾವಂ ಅಟ್ಟಗುಣ ಹೋಂತಿ ಸಿದ್ಧಾನಂ ತವ ಸಿದ್ಧೇನೆ ಸಿದ್ಧೇ ಸಂಯಮ ಸಿದ್ಧೇ ಚರಿತ್ರ ಸಿದ್ಧೇಯ ನಾನಮ್ಮಿ ದಂಶನಮ್ಮಿಯ ಸಿದ್ಧೇ ಶಿರ್ಸಾನವ ಸ್ವಾಮಿ ಇಚ್ಛಾಮಿ ಬಂತೆ ಸಿದ್ಧಭಕ್ತಿ ಕಾವಸಗ್ಗೋ ಕೌತೋಸಾಲೋಚಂ ಸಮನಾನ ಸಂದಂಸನ ಸಂಚರಿತ್ರ ಜುತ್ತಾಣ ಮಟ್ಟಕಂ ಇಪ್ಪಮುಖಾಣಂ ಅಟ್ಟಗುಣ ಸಂಪನ್ನಾನು ಉಡಲೈ ಮೈತಿಂ ಅಂಚೇಮಿ ಪೂಜೇಮಿ ವಂದಾಮಿ ನಮಸ್ಸಾಮಿ ದುಃಖಕ್ಕೋ ಕಮ್ಮಕ್ಕೋ ಗುಯ್ಯಲಾವೋ ಸುಗೈ ಗಮನಂ ಸಮಾಯ ಮರಣಂ ಜಿನಗುಣ ಸಂಪತ್ತಿ ಓ ಮಜ್ಜಂ.
ಅತ ಜಿನೇಂದ್ರ ದೀಕ್ಷಾ ಕಲ್ಯಾಣ ಕ್ರಿಯಾಯಾಂ ಪೂರ್ವಾಚರಣ ಕ್ರಮೇಣ ಸಕಲ ಕರ್ಮಕ್ಷಾರ್ಥಂ ಭಾವಪೂಜಾಂದನಾಸ್ಥಂ ಸಮೇತಂ ಶ್ರೀಮತ್ ಚಾರಿತ್ರ ಭಕ್ತಿ ಕಾಯ ಸರ್ಗಂ ಕರೋಮ್ಯಹಂ. ಒಂಬತ್ತು ಸಲ ಜಪ ಮಾಡ್ರಿ.
ಸಣ್ಣ ಅಕ್ಷರದಲ್ಲಿ.
ಇಚ್ಛಾಮಂತಿ ಚಾರಿತ್ರ ಭಕ್ತಿ ಕಾವಸಕೋ ತಚ್ಚ ತಸ್ಸಾಲೋಚೆವು ಸಮ್ಮನಾನ ಜೊತ್ತಸ್ಯ ಸಮ್ಮರಡಿ ಹಿಟ್ಟಸ್ಯ ಸವಹಣ ಪಹಣಸ್ಯ ನಿವ್ವಹಣ ಮಗ್ಗಣಸ್ಯ ಕಮ್ಮಣ ಜರಣ ಫಲಸ್ಯ ಕಮಹಾರಣಸ್ಯ ಪಂಚಮಹವ್ಯ ಸಂಪೂರ್ಣಸ್ಯ ತಿಗುತ್ತಿಗುತ್ತಸ್ಯ ಪಂಚಸಮಿತಿ ಜುತ್ತಸ್ಯ ಪಂಚಸಮಿತಿ ಜುತ್ತಸ್ಯ ನಾಣಜ್ಞಾನ ಸಹನಸ್ಯ ಸಮಾಯಿ ಪವಿಸ್ಯಾಣಂ ಸಮ್ಮಚರಿತಸ್ಯ ನಿಚ್ಚಕಾಲಂ ಅಂಚೇಮಿ ಪೂಜೇಮಿ ವಂದಾಮಿ ನಮಸ್ಯಾಮಿ ದುಃಖಕೋ ಕಮ್ಮಕೋ ಬೈಲಾವೋ ಸೋಯೇ ಗಮನಂ ಸಮಾಧಿಮನಂ ಜೀವನ ಸಂಪತ್ತಿ ಓ ಹಿಮಜ್ಜಂ. ಅತ ಜಿನೇಂದ್ರ ದೀಕ್ಷಾ ಕಲ್ಯಾಣ ಕ್ರಿಯಾಯಾಂ ಪೂರ್ವಾಚರಣ ಕ್ರಮೇಣ ಸಕಲ ಕರ್ಮಕ್ಷಾರ್ಥಂ ಬಾಪೂಜಾಮನಾಸ್ತಂ ಸಮೇತಂ ಶ್ರೀಮತ್ ಶಾಂತಿ ಭಕ್ತಿ ಕಾಯ ಸರ್ಗಂ ಕರೋಮ್ಯಹಂ. ಒಂಬತ್ತು ಸರ ಜಪ. ಇಚ್ಛಾಮಿ ಬಂತಿ ಶಾಂತಿ ಭಕ್ತಿ ಕಾವೋ ಸಗಗೌ ತಸಲಚೋ ಪಂಚ ಮಹಾಕಲ್ಯಾಣಕ ಸಂಪನ್ನಾಯ ಅಟ್ಟ ಮಹಾಪೈಡಿ ಸಯ್ಯಾಣಂ ಚೌದಿಸೆ ಅದಿಸೆ ವಿಶೇಷ ಸಂಯುಕ್ತಾಣಂ ಬತ್ತಿಸೆ ದೇವಮಣ ಮೌಢ್ಯಾಣಂ ಮತೆ ಮಹಿಯಾಣಂ ಬಲದೇವ ವಸುದೇವ ಚಕಾರಿ ಅರ್ಯಾಣಂ ಮಣಿಜೇವ ಅಣಗಾರ ಗರುಡ್ಯಾಣಂ ತಿತ್ತೇಯ ಸೈನ್ಯಾನ್ನೇಲಯಾಣಂ ಉಸಹಾಯಿ ವೀರ್ಯ ಪಂಚ ಮಹಾ ಪಂಚ ಮಹಾಕಲ್ಯಾಣಕ ಮಹಾಪುರುಷಾಣಂ ನಿಚ್ಚಕಾಲಂ ಅಂಚೇಮಿ ಪೂಜೇಮಿ ವಂದಾಮಿ ನಮಸ್ಯಾಮಿ ದುಃಖ ಕವೋ ಕಮ್ಮಕೋ ಬೈಲಾವೋ ಸೋಹೇ ಗಮನಂ ಸಮಾಧಿಮನಂ ಜನ ಸಂಪತ್ತಿ ಓ ಹಿಮಜ್ಜಂ.
ಓಹುಮಜ್ಜಂ.
ಅತ ಜಿನೇಂದ್ರ ದೀಕ್ಷಾ ಕಲ್ಯಾಣ ಕ್ರಿಯಾಯಾಂ ಪುರಾಚರಣ ಕ್ರಮೇಣ ಸಕಲ ಕರ್ಮಕ್ಷಾರ್ಥಂ ಸಿದ್ಧಭಕ್ತಿ ಚಾರಿತ್ರ ಭಕ್ತಿ ಶಾಂತಿ ಭಕ್ತಿ ಕೃತ್ವಾ ತದೋಷ ವಿಶುದ್ಧ್ಯಾರ್ಥಂ ಸಮಾಧಿ ಭಕ್ತಿ ಕಾಯ ಸರ್ಗಂ ಕರೋಮ್ಯಹಂ.
ಶಾಂತಿ ಭಕ್ತಿ ಅಷ್ಟೇ ಅಲ್ಲ. ಹ್ಞೂ, ಈಗ ವಿಸರ್ಜನೆ ಮಾಡು. ಹಾಂ, ಶಾ ಇದು
ವಿಂಜನವ ಜಾನಕಿ
ಹಾಂ ಹಾಂ ಹೇಳು.
ಅಷ್ಟಾಶೀತಿ ಸುರಾಹುತಾಃ ಶಿಷ್ಟಾಮ ಅರ್ಹತ್.
ಸರ್ವೇ ದೇವಾನಾಂ ಏತೆ ರಾಜಾನಾಂ ರಾಜ बिन जाने वा जान के रही टूट जो कोई, तुम प्रसाद ते परम गुरु सो सब पूर्ण होय। पूजन भी जानो नहीं नहीं जानो आवान, और विसर्जन हो नहीं क्षमा करो भगवान। मंत्रहीन धनहीन हो क्रियाहीन जनदेव, क्षमा करो राखो मुझे देव चरण की सेव। आए जो जो देवगण पूजे भक्ति प्रमाण, ते अबुजावो कृपा करे अपने अपने स्थान। ओम भीम अस्मिन् दीक्षा कल्याण उपरांते आहुति सर्वदेवानां स्वस्थानं गच्छ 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 जय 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 स्वाहा। ओम ह्रीं अरं सिद्धाचरोपाध्याय सर्वसाधु जिंदरं जनागम जिन चैत्यलभ्यो अष्टासिद्धि देवेभ्यो स्वस्थानं गच्छ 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 जय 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 स्वाहा।
ಇದನ್ನ ಹೇಳು. ಹೌದಾ? ಆರತಿ ಹಾಡು ಹೇಳು.
ಆರತಿ.
ಆರತಿ ಹಾಡು
ಆದಿನಾಥ ಮುನಿ ಮಹಾರಾಜರಿಗೆ ಒಂದು ಆರತಿ.
ಅವ್ರು ಹೇಳಾಕ್ತಾರೆ. ವೀತರಾಗ ಭಗವಂತ ಸಕಲ ಗುಣವಂತ ಮಾಡುವೆ ಭಕ್ತಿ, ತವ ಸನ್ನಿಧಿ ದೊರೆಯಲಿ ಮುಕ್ತಿ, ತವ ಸನ್ನಿಧಿ.